ಸುದ್ದಿಸಾಕ್ಷಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಕಂದವಾರ ಬಾಗಿಲು ಬಳಿ ಇರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಶ್ರಾವಣ ಮಾಸದ ಮೊದಲ ಶನಿವಾರ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದವು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರನ್ನು ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಿಕೊಳ್ಳಲಾಗಿತ್ತು. ಶ್ರಾವಣ ಮಾಸದ ಮೊದಲ ಶನಿವಾರದ ಪ್ರಯುಕ್ತ ಇಂದು ಮುಂಜಾನೆಯಿಂದಲೇ ಭಕ್ತರ ಸಾಗರವೇ ದೇವಾಲಯಕ್ಕೆ ಹರಿದು ಬರುತ್ತಿತ್ತು. ಮಧ್ಯಾಹ್ನದ ಮಹಾಮಂಗಳಾರತಿಯ ನಂತರ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ವರದಿ ಜೈರಾಮ್, ಕ್ಯಾಮ್ರಾಮ್ಯಾನ್ ವೀರ್ನಾಗ್ ಜೊತೆ ಸುದ್ದಿಸಾಕ್ಷಿ ನ್ಯೂಸ್, ಚಿಕ್ಕಬಳ್ಳಾಪುರ.
ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಈ ಕಂದವಾರಪೇಟೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶ್ರಾವಣ ಶನಿವಾರ, ವೈಕುಂಠ ಏಕಾದಶಿ.
ಜೋರಾಗಿ ಹೇಳಿ, ಜೋರಾಗಿ.
ಈ ಪ್ರತಿ ಶ್ರಾವಣ ಶನಿವಾರಗಳಾಗಲಿ, ವೈಕುಂಠ ಏಕಾದಶಿಗಳಾಗಲಿ ತುಂಬ ವಿಶೇಷವಾಗಿ ಅಲಂಕಾರ ಆಗುತ್ತೆ. ಇವತ್ತು ಬೆಳಗ್ಗೆ ಸ್ವಾಮಿಗೆ 6 ಗಂಟೆಗೆ ಅಭಿಷೇಕ ಆಗಿ 7 ಗಂಟೆಗೆ ಮಹಾಮಂಗಳಾರತಿ ಆಗಿದೆ. ಮತ್ತು ಇವಾಗ ಪಂಚಕಾಲ ಆರತಿ ಅಂತ ಮಾಡ್ತೀವಿ ದೇವಿಗೆ. ಸ್ವಾಮಿಗೆ 9 ಗಂಟೆಗೆ, 12 ಗಂಟೆಗೆ, 3 ಗಂಟೆಗೆ, 6 ಗಂಟೆಗೆ ಸ್ವಾಮಿಗಳಿಗೆ ಮಹಾಮಂಗಳಾರತಿ ಉಂಟು. ಇದೆಲ್ಲ ಆದ ನಂತರ ರಾತ್ರಿ 9:30ರಿಂದ 10:30 ಸಮಯದಲ್ಲಿ ಸ್ವಾಮಿಗೆ ಶಯನೋತ್ಸವ ಅಂತ ಮಾಡ್ತೀವಿ. ಈ ರೀತಿ ಇವತ್ತಿನ ದಿನ ವಿಶೇಷಗಳಿರುತ್ತೆ. ಸ್ವಾಮಿಗಳಿಗೆ ಪ್ರಥಮ ಏಕಾದಶಿಯಿಂದ ಹಿಡಿದು ಸ್ವಾಮಿಗೆ ವೈಕುಂಠ ಏಕಾದಶಿವರೆಗೂ ಯಾವಾಗಲೂ ಶ್ರಾವಣ ಶನಿವಾರಗಳಲ್ಲೆಲ್ಲ ವಿಶೇಷ ಅಲಂಕಾರ ಇರುತ್ತೆ. ಇವತ್ತು ಸ್ವಾಮಿಗೆ ಬೆಳ್ಳಿ ಕವಚ, ಹೂವಿನ ಅಲಂಕಾರ ವಿಜೃಂಭಣೆಯಾಗಿ ಆಗಿದೆ. ಸ್ವಾಮಿಗೆ ಬಂದು ಎಲ್ಲ ಭಕ್ತಾದಿಗಳೆಲ್ಲ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇನೆ. ನಮ್ಮ ಹೆಸರು ವಿಷ್ಣು ಶಶಾಂಕ್ ಅಂತ, ದೇವಸ್ಥಾನದ ಅರ್ಚಕರು.